ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರ ಅನ್ಕೋತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತು ಒಂದು ಸೂಪರಾದ ಟೇಸ್ಟಿಯಾದ ಪೈನಾಪಲ್ ಜ್ಯೂಸನ್ನ ಮಾಡೋಣ. ಬೆಳಿಗ್ಗೆನೂ ಕುಡಿಬೋದು, ಸಾಯಂಕಾಲ ಕುಡಿಬೋದು. ನೀವು ಬಿಸಿಲಲ್ಲಿ ಸುಸ್ತಾಗಿ ಬಂದರೆ ಈ ಥರ ಜ್ಯೂಸನ್ನ ಮಾಡ್ಕೊಂಡು ಕುಡಿದ್ರೆ ತುಂಬ ಒಂಥರ ಆಯಾಸ ಕಮ್ಮಿ ಆದಂಗೆ ಆಗುತ್ತೆ, ಸುಸ್ತು ಕಮ್ಮಿ ಆದಂಗೆ ಆಗುತ್ತೆ, ತುಂಬ ಟೇಸ್ಟಾಗಿರುತ್ತೆ, ತಂಪು ಕೂಡ. ಬನ್ನಿ ಈ ಜ್ಯೂಸನ್ನ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತಿ ಒಂದು ಲೈಕ್ ಕೊಡಿ. ಬನ್ನಿ ಇವಾಗ ಈ ಜ್ಯೂಸನ್ನ ರೆಡಿ ಮಾಡೋಣ. ಇಲ್ಲಿ ನೋಡಿ, ನಾನು ಒಂದು ಪೈನಾಪಲ್ನ ಈ ಥರ ಪೀಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಮೇಲೆ ಇರೋದೆಲ್ಲ ಸಿಪ್ಪೆನೂ ತೆಗ್ದಿದ್ದೀನಿ ನೀಟಾಗಿ. ಅದೆಲ್ಲ ತೆಗಿಬೇಕು, ಮುಳ್ಳು ಮುಳ್ಳು ಇರೋದನ್ನೆಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಅರ್ಧ ಕಪ್ಪು ಸಕ್ಕರೆನೂ ತೊಗೊಂಡಿದ್ದೀನಿ, ಒಂದು ಚಿಟಿಕೆ ಆಗೋಷ್ಟು ನಾನು ಉಪ್ಪನ್ನ ತೊಗೊಂಡಿದ್ದೀನಿ ಅದಕ್ಕೆ ಹಾಕೋಕ್ಕೆ. ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆ ಜ್ಯೂಸ್ ಮಾಡೋದೇ ಮಿಕ್ಸಿ ಜಾರ್ ಬರುತ್ತೆ, ಅದರಲ್ಲಿ ನೀವು ಹಾಕಿಕೊಂಡು ಜ್ಯೂಸ್ ಮಾಡಬೇಕು. ಇವಾಗ ನೋಡಿ, ನಾನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಪೈನಾಪಲ್ಲು ಮತ್ತು ಸಕ್ಕರೆನೂ ಹಾಕಿದ್ದೀನಿ, ಒಂಚೂರು ಚಿಟಿಕೆಯಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಇವಾಗ ಒಂದು ಅರ್ಧ ಗ್ಲಾಸ್ ನೀರನ್ನ ಹಾಕಿದ್ದೀನಿ ನಾನು. ಆಮೇಲೆ ನೋಡಿಕೊಂಡು ಮತ್ತೆ ಹಾಕ್ಕೊತೀನಿ. ಇದು ತುಂಬ ಗಟ್ಟಿ ಬರುತ್ತೆ ಜ್ಯೂಸು, ಹಾಗಾಗಿ ನೋಡಿ ಇವಾಗ ನಾನು ಮಿಕ್ಸಿ ಮಾಡ್ಕೊತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ಇವಾಗ ಇದನ್ನು ಮಿಕ್ಸಿನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಇನ್ನೊಂದು ಅರ್ಧ ಗ್ಲಾಸ್ನ ನೀರನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಅರ್ಧ ಗ್ಲಾಸ್ನ ನೀರು ತೊಗೊಂಡಿದ್ದೀನಿ, ಅದು ಅರ್ಧ ಗ್ಲಾಸ್ ನೀರು ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸಿ ಆಗ್ತಾಯಿದೆ ನೋಡಿ. ನೋಡಿದ್ರಲ್ವ, ಸೂಪರಾಗುತ್ತೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಗ್ರೈಂಡ್ ಮಾಡಿದ್ರೆ ಅದು ಟೇಸ್ಟ್ ಕೂಡ ಸೂಪರಾಗಿ ಬರುತ್ತೆ. ನೋಡಿ, ಜ್ಯೂಸು ರೆಡಿಯಾಗಿದೆ. ಇವಾಗ ಒಂದು ಚಾಣಿ ಇಟ್ಕೊಂಡು ಇದನ್ನು ನಾನು ಸೋಸ್ಕೋತಾ ಇದ್ದೀನಿ. ಇವಾಗ ಅದನ್ನು ಸೋಸ್ಕೋಬೇಕು, ಆವಾಗ ಸೂಪರಾಗಿರುತ್ತೆ. ಅದು ಸಡನ್ನಾಗಿ ಜಲ್ಲಡಿಯಲ್ಲಿ ಇಳಿಯಲ್ಲ, ಹಾಗಾಗಿ ಸ್ಪೂನ್ ಸಹಾಯದಿಂದ ಈ ಥರ ನಾವು ಮಾಡ್ತಾಯಿದ್ರೆ ಬೇಗ ಜ್ಯೂಸನ್ನ ಕೆಳಗಡೆ ಇಳಿಯುತ್ತೆ. ನೋಡಿ, ಈ ಥರ ಕೈ ಆಡಿಸ್ತಾ ಇದ್ದರೆ ಜ್ಯೂಸನ್ನ ಹಾಗೆ ಇಳ್ತಾ ಇರುತ್ತೆ ನೋಡಿ. ಯಾಕಂದರೆ ಅದು ಗಟ್ಟಿ ಇರೋದ್ರಿಂದ ಚಾಣಿಯಲ್ಲಿ ಕಟ್ಕೊಳ್ಳುತ್ತೆ. ಹಾಗಾಗಿ ಸ್ಪೂನಿಂದ ಈ ಥರ ಕೈ ಆಡಿಸ್ತಾ ಇರಬೇಕು. ನೋಡಿ, ಈ ಥರ ಬರುತ್ತೆ ಅದು ಸೋಸ್ಕೊಳ್ಳೋದ್ರಿಂದ. ನೋಡಿ, ಲಾಸ್ಟಲ್ಲಿ ಇಷ್ಟು ಬಂತು. ನೋಡಿದ್ರಲ್ವ, ಜ್ಯೂಸು ಸೋಸಿದ್ದು ಆಯಿತು.
ಎಷ್ಟು ಚೆನ್ನಾಗಿ ಬಂದ ನೋಡಿ, ಕಲರ್ಫುಲ್ ಟೇಸ್ಟಿಯಾದ ಜ್ಯೂಸ್ ರೆಡಿ. ಇವಾಗ ನಾನು ಒಂದು ಗ್ಲಾಸಿಗೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೂಪರಾಗಿರುತ್ತೆ ಜ್ಯೂಸು, ಕುಡಿಯೋಕ್ಕೆ ಕೂಡ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಯಾರಾದರೂ ಮನೆಗೆ ನೆಂಟರು ಬಂದರೆ ದಿಢೀರಾಗಿ ಒಂದು ಹಣ್ಣು ಯಾವುದಾದ್ರೂ ಮನೇಲಿದ್ದರೆ ಈ ಥರ ಜ್ಯೂಸನ್ನ ಮಾಡಿ ಕೊಡ್ಬೋದು. ನೋಡಿದ್ರಲ್ವ ಎಷ್ಟು ಸುಲಭವಾಗಿ ಜ್ಯೂಸನ್ನ ಮಾಡ್ಬೋದು ಅಂತ. ನೋಡಿ, ಇವಾಗ ಜ್ಯೂಸ್ ರೆಡಿ ಆಯಿತು. ಸೂಪರಾಗಿ ಆಗಿದೆ ಜ್ಯೂಸು, ತುಂಬ ಟೇಸ್ಟಾಗಿದೆ ಕೂಡ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಸಿ ರೆಸಿಪಿಯಾಗಿ Tulaja ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಒತ್ತಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.